ನಮಸ್ಕಾರ ಸ್ನೇಹಿತರೆ, ಶ್ರೀಯುತ ಹೆಬ್ಬಳ್ಳಿ ಅಜ್ಜನವರು ಗದಗ ಜಿಲ್ಲೆ ರೋಣ ತಾಲೂಕು ಸ್ಥಳ ಕುರುಡಗಿ ಗ್ರಾಮದ ದರ್ಗಾದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ನುಡಿಗಳು ಇರ್ತದೆ. ಹೆಚ್ಚಿನ ಮಾಹಿತಿಗಾಗಿ ದರ್ಗಾ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ.
की दोस्करो दिन, लाल की दोस्करो दिन।
ಸಾಮಾನ್ಯ.
ಹೇಳ್ ರಾಜ.
ಏನಪ್ಪ ಇದು ಅಜ್ಜನ
ಹ್ಞೂ ರೀ.
64ನೇ ಹುಟ್ಟಹಬ್ಬ, ವಯಸ್ಸಿನ ಹುಟ್ಟಹಬ್ಬ.
ಹ್ಞೂ ರಾಜ.
ಅಗದಿ ಇದರಿಂದ ಕೂಡ್ಯಾರ ಭಕ್ತರು.
ಎಲ್ಲರೂ ಕೊಡಬೇಕಲ್ಲಪ್ಪ.
ಆದ್ರೆ ಅವ ಹುಟ್ಟಹಬ್ಬ ಮಾಡಿದವನ ಇಲ್ಲಲ್ಲ.
ಮತ್ತೇನು ಮಾಡೋಕ್ರಿ ಅಜ್ಜ ಬಂದಿಲ್ಲ ಅಂತ ಬರ್ತಾನ ಅಂತಂದ್ರೆ ಬರಲಿಲ್ಲ. ಏನು ದಾರ್ಯಾಗ ಅದಾನ ಏನು?
ಎಲ್ಲಪ್ಪ?
ಹ್ಞೂ ರೀ.
ಅವಾಗ
ಹ್ಞೂ ರಾಜ.
ಹುಟ್ಟಹಬ್ಬ ಅಜ್ಜಂದು ಏನು ಮಾಡಾಕತ್ಯಾರ?
ಹ್ಞೂ ರಾಜ.
ಅವನದೊಂದು ಆಸ್ತಿ ಹಿಡಿದದ್ದು ಸಿಕ್ಕೊಂಡು ಖರೀದಿ ಮಾಡಿಕೊಡಕ್ಕೆ ಆಗುವಲ್ರವ್ರು.
ಹ್ಞೂ ರಾಜ.
ಇದು ಹೆಬ್ಬಳ್ಳಿ ಅಜ್ಜ ನಾವು ಒಂದೇ ವಾಣಿನ ನಿನಗಾಗೈತಪ್ಪ,
ಹ್ಞೂ ರಾಜ.
ಆಗುವಂಗ ಆಶೀರ್ವಾದ ಮಾಡ್ತೀವಿ ಅಂದಾರ ಅಜ್ಜಾರು.
ಮಾಡಿ ರಾಜ.
ಅದ್ರದ್ದು ಒಂದು
ಹ್ಞೂ ರೀ.
ಉತ್ತಾರ ತಗೊಂಡು ನಾನು ದರ್ಗಾಕ್ಕೆ ಬಾ ಅಂದಾರ ಅಂತ ಹೇಳಿ.
ಹೇಳ್ತೀವಿ ರಾಜ, ಹೇಳ್ತೀವಿ ರಾಜ.
ಅವ ಬಂದಂದ್ರ ಒಂದು ಪ್ರಸಾದ್ ಚೀಟನ್ನು ಕೊಡ್ರಿ ಅವು.
ಹಾಂ, ಹ್ಞೂ ರಾಜ, ಬರ್ತಾನೆ ರಾಜ.
ಒಂದೇ ಹೇಳಿಕೆ ನಿಂದಾಗೈತಪ್ಪ
ಹಾಂ.
ಅಗದಿ.
ಹ್ಞೂ ರೀ.
ಇನ್ನೂ ಅಟ್ಟ ಅವಾಗ
ಹ್ಞೂ ರೀ.
ಈ ಹೆಬ್ಬಳ್ಳಿ ಅಜ್ಜನ ಹೆಚ್ಚಿನ ಪ್ರೋತ್ಸಾಹದ ಒಳಗೆ ಅವಾಗ ಆಶೀರ್ವಾದ ಮಾಡಿ.
ಆಯ್ತು ರಾಜ, ಮಾಡಿರಿ ರಾಜ, ಮಾಡಿರಿ. ಹ್ಞೂ ರೀ.
ಇದು ಒಂದು ವರ್ಷ ಮಾಡಿದ್ರಲ್ಲ ಈಗ ಹುಟ್ಟಬ್ಬ
ಹ್ಞೂ ರಾಜ.
ವರ್ಷ
ಮತ್ತೀಗ ಮೊದಲಾಗಿಂದ ನಿಯಮ ಮಾಡ್ಕೊತ ಬಂದ್ರೆ ರಾಜ.
ಮೊದ್ಲೇಗಿಂದ ನಿಯಮ ಮಾಡ್ಕೊಂತ ಬಂದ್ರು ಕೂಡ
ನಡೆಯುವ ಯಾವ ಸೂಟ್ ಐತ್ರಿ ಅದು. ಹೋಗ್ಯಾವ ಹೋಗ್ಯಾವ ರಾಜ.
ಆ ಮುಂಡ್ರಿಗೆ ಮಾರುತಪ್ಪ ಹೇಳ ಮುಂದಿನ ವರ್ಷ ಹುಟ್ಟಬ್ಬ ಅಜ್ಜನ ದಾವಣ ಮಾಡ್ಬೇಕು.
ಹ್ಞೂ.
ಮಾಡ್ತೇನೆ.
ಎಲ್ಲ ಎದ್ದು ನಿಂದ್ರಿ ಇಲ್ಲಿ.
ಕೇಳ್ತೈತಲ್ಲ, ಎದ್ ನಿಂದಿರಿ.
ಹಾಂ,
ಮಾಡ್ತೇನೆ.
ಆಶೀರ್ವಾದ ನಿಮ್ಗೆ ಆಗೈತೆ ನೋಡು.
ಹ್ಞೂ ರೀ, ಮಾಡ್ತೇನೆ.
ಮಾತ ಒಪ್ಕೊಂಡ್ರಿ ರಾಜ.
ಮಾಡ್ತಾರೆ.
ಪ್ರಸಾದ್ ಕೊಡವು
ಬರ್ರಿ ಇಲ್ಲ, ಪ್ರಸಾದ್ ತಗೊಬರ್ರಿ. ಕೊಡ್ರಿ.
ರಾಮನ್.
ಹೇಳ್ರಿ ಅಜ್ಜ.
25 ಬೆಂಗಳೂರ ಪೊಲೀಸ್ ಕುಮಾರಂದ
ಹಾಂ, ಅದ್ರೇನ ಶಿವಕುಮಾರ
ಇಲ್ಲ ಅವರು.
ಇವತ್ತು ಮಾಡಿದ ಒಂದು
ಮಾಡಿದೆ. ಹ್ಞೂ ರೀ, ಆಯ್ತು ಅಜ್ಜ.
ಹ್ಞೂ ಹ್ಞೂ.
2026
ಹ್ಞೂ ರೀ.
ಮುಂಡ್ರಿಗೆ ಮಾರುತಪ್ಪಂದ.
ಮಾಡನ್ರಿ.
25 ಅವ್ರದ್ದು, 26 ನಿಮ್ದು.
26 ನನ್ರಿ. ಹ್ಞೂ ರೀ.
2027 ಅದು ಯಾವ ಊರು? ಹವಾಲ್ದಾರ
ಹವಾಲ್ದಾರ್ರಿ.
ಅಣ್ಣಿಗೇರಿ ಅವರು, ಅಣ್ಣಿಗೇರಿ ಅವರು
ಹ್ಞೂ ರೀ.
ಬರ್ರಿ ಸರ, ಪ್ರಸಾದ್ ತಗೊಬರ್ರಿ.
ಮುಂದೆ ಬರ್ರಿ.
ಕಣಿವಿ
ಕನಿವಿ ಕನಿವಿ.
ಕಣಿವಿ ಅವರೇ ಅವರೇ. 2027 ನಿಮ್ಮದು ರೀ.
ಹ್ಞೂ.
ಪ್ರಸಾದ್ ಕೊಡ್ರಿ.
ಹ್ಞೂ ರೀ.
ಅವ್ರಿಗೆ
ಹ್ಞೂ ರೀ.
ಮಾಡುವಂತ ಆಶೀರ್ವಾದನೂ ಮಾಡ್ತೀನಿ.
ಮಾಡ್ರಿ ಅದ.
ಆ ಹವಾಲ್ದಾರಿಗೆ ಯಾಕೆ ಹೇಳಿನಿ? 2027 ಎದಕ್ಕೆ ಹೇಳಿನಿ? ಅವನ್ನ ಡ್ಯೂಟಿ ಮ್ಯಾಗಿಂದ ಸಸ್ಪೆಂಡ್ ಮಾಡಿ ಮನೆಗೆ ಕಳ್ಸ್ಯಾರ.
ಹೌದನ್ರಿ?
ಹೌದು.
ಹೌದು, ಹೌದಂತ ಅಜ್ಜ.
ಈ ಹೆಬ್ಬಳ್ಳಿ ಆದ್ರಿಂದ ಅವ ಡ್ಯೂಟಿಗೆ ಜಾಯಿನ್ ಆಗ್ಬೇಕ.
ಆಶೀರ್ವಾದ ಕೊಟ್ರ ಈಗ.
ನಾಳೆ ಐತ್ರಿ ಸರ್.
ಅದನ್ನು ಹುಟ್ಟಹಬ್ಬನ ಮಾಡ್ಬೇಕ.
ಮಾಡ್ತೀವಿ.
ಪ್ರಸಾದ್ ತಗೊಂಡ್ ಹೋರ್ರಿ.
ಕುಂದ್ರಿ.
ರಾಮಣ್ಯ.
ಹೇಳ್ರಿ ಅಜ್ಜ.
ಆ ನಿನ್ನೆ ರಾತ್ರಿನ ಒಂದು ಹುಡುಗಿ ಗೋಕಾಕ್ ಕಡೆದದ್ದು ವಸ್ತಿ ಮಾಡಪ್ಪ.
ತಂಗಿ ಎದ್ದಿದ್ರಪ್ಪ.
ಬರೋ ಬಾ.
ಆಯ್ತು. ಹೇಳ್ರಿ ಅಜ್ಜ. ತಡ್ರಿ.
ಅಜ್ಜ ದಾರ ಕಟ್ಟುವಾಗ ಎಲ್ಲ ಹೇಳ್ಬಿಟ್ಟ ನಾವು ನಿನಗೆ ಅರ್ಧಂಬರ್ಧ
ನುಡ್ಸ್ಯಾರೇನ್ರಿ?
ಹೇಳ್ಯಾನಿಲ್ಲ?
ನೀವು ಹೇಳ್ಯಾರಂತ.
ಒಟ್ಟ ನೀವು ಉಜ್ಜಳ ಆಗಲ್ಲಂಗ, ನಿಮ್ಮ ತಮ್ಮಗಳಿಗೆ ಹೆಣ್ಣು ಹತ್ತಲ್ಲಂಗ, ಕಲ್ಯಾಣ ಆಗಲ್ಲಂಗ, ನಿಮ್ಮ ತಾಯಿ ತೀರ್ಕೊಂಡದ್ದೇ ಏನಂತ ಹೇಳಿದಿ ನೀನು?
ಏನ್ ನಿಮ್ಗ ಗೊತ್ತಲ್ಲ ನಮಗ.
ಅದ್ರಾಗೂ ಮಲ ಮುಡಿ ಮೋಸ ಕುಡಿತು.
ಹಾಂ.
ಅದು ಸತ್ತದ್ದು ಸತ್ತು ಹೋತುವ.
ಇರಾರ್ ನಮಗೂ ಸುಖದಿಂದ ಇರ್ಬಿಡುವ.
ಕೊಡ್ತಾರ ಕೊಡ್ತಾರ, ಕಷ್ಟ ಮಾಡ್ಕೋಬಾರ್ದು.
ಈಗ ಇಲ್ಲಿ ಕೇಳ,
ಹೇಳ ಅಜ್ಜನ ನುಡಿ ಕೇಳು.
ಈ ಜಗತ್ತಿನ ಒಳಗ ದೊಡ್ಡ ಲಾಲ್ ಸಾಬೋಲಿ ಹೆಣ್ಣು ಮಕ್ಕಳ ತಂದೆ.
ಹೇಳಿದ್ರು ಮತ್ತು ಏನ್ ಮಾಡ್ತೀರಿ?
ಯಾರೋ ಇರ್ಲಿ, ಯಾವುದೋ ಊರಾರು ಇರ್ಲಿ, ಎಲ್ಲಿ ಯಾರೋ ಇರ್ಲಿ, ಎತ್ಕೊಳಬೇಕ. ಯಾಕ ಮ್ಯಾಗ್ಲಿಂದನ ನಾನು ಹುಟ್ಟಿ ಭೂಮಿಗೆ ಬೀಳಕ್ಕಿನ್ನ ಮೊದಲ ಪರಮಾತ್ಮನ ವಾಣಿ ಹಂಗಾಗೈತಿ, ಅಲ್ಲಾನ ಆಶೀರ್ವಾದ ಆಗೈತಿ ನಾನು.
ಇದು ನಿಜವಾಗಿ ಸತ್ಯದ ಮಾತಿದು, ಅದನ್ನೆಂದೂ ಕೈ ಬಿಡೋದಲ್ಲ.
ಈ ದೊಡ್ಡ ಲಾಲ್ಸವಲಿ ಹೆಣ್ಣು ಮಕ್ಕಳ ತಂದಿ.
ಎಲ್ಲರೂ ಹೆಣ್ಮಕ್ಳು ನೋಡ್ಕೆ ತಿಳ್ಕೊಬೇಕು.
ಯಾರೋ ಹೆಣ್ಣು ಮಕ್ಕಳು ಭಯ ಪಡೆಯುವಂಗಿಲ್ಲ ಇಲ್ಲಿ. ಧಾರಾಳವಾಗಿ ನೀಟವಾಗಿ ಅದ್ರ ಮುಂದೆ ನಿಮ್ ನಿಮ್ಮ ಕಷ್ಟ, ನಿಮ್ ನಿಮ್ಮ ಪ್ರಶ್ನೆ ಎಲ್ಲ ಹೇಳ್ಬೇಕು.
ಆಶೀರ್ವಾದ. ದುಡಿಬೇಕು, ಪಡ್ಕೋಬೇಕು.
ಪಡ್ಕೊಳ್ರಿ.
ಮೊದ್ಲೇಕ್ ಏನಂದ್ ಕರಾರ, ಈ ಕಟ್ಟಿಗೆ ಸುಟ್ಟಂತ ಬೂದಿ ಏನೈತ್ ನೋಡು, ಅದೇನ ಕಟ್ಟಿಗೆ ಸುಟ್ಟದ ಬೂದಿ ಅಂತ ಯಾರ ಹೀಯಾಸ್ತಾರ, ಯಾರು ಹಿಂದಕ್ಕಿಡ್ತಾರ ಅವ್ರು ಕಟ್ತಾನ ಹಿಂದಕ. ಅದ ಬೂದಿ ಅದ ಅಂಗಾರ ಬಂಗಾರ ಅಂತೇಳಿ ಯಾರು ನಂಬ್ತಾರ ಅವರಿಗೆ ಬಂಗಾರ ಯಾರಿಗೆ ಶಾಂತಿ ಇಲ್ಲ. ಏನು ಮಾಡ್ಬೇಕಂತೇಳಿ ಯಾವ್ದಾರ ಒಂದು ಹೊಸ ಪ್ರಶ್ನೆ ಇವರು ಮಾಡಿದ್ಗಳಕ್ಕ ಅದಕ್ಕೆ ಉತ್ತರ ಸಿಗುವಂಗ ಇಲ್ಲಪ್ಪ.
ಹೌದ್ರಿ, ಹೌದಂತ್ರಿ.
ಹೌದ್ರಾ? ಹೌದಂತ್ರಿ.
ನೋಡಮ್ಮ,
ಹ್ಞೂ.
ಹ್ಞೂ ರೀ.
ನಿಮ್ದು
ಹಾಂ.
ಆಗೇಲಿ ಆದ ದಾರ ಕೊಟ್ಟು ಮುಂದೆ ಹೇಳಿದ್ನಿಲ್ಲ, 9ನೇ ವರ್ಷ ಇದು ಚಲ್ತಿ.
ಹಾಂ ರೀ. ಹ್ಞೂ ರೀ.
ಹೌದನ್ರಿ?
ಹ್ಞೂ ರೀ.
ಹೌದಾ?
ಮನ್ಯಾಂದ ಮನ್ಯಾಗ ಬುರ್ರು ಬಸ್ಸಿ,
ಹ್ಞೂ ರೀ.
ಮಾಡಿ
ಭೂಮ್ಯಾಂದ ಭೂಮ್ಯಾಗ ಬುರ್ರು ಬಸ್ಸಿ,
ಹ್ಞೂ ರೀ.
ಮತ್ತು ಪ್ರಕೃತಿಗೆ
ಒಟ್ಟ ಸಲಿ ಇಲ್ಲ ನೋಡ್ರಿ ಪ್ರಕೃತಿ.
ಮತ್ತೆ ಈ ಹೆಬ್ಬಾಳ ಅಜ್ಜನ ಆಶೀರ್ವಾದ ಪಡ್ಕೋಬೇಕಾದ್ರ
ಹಾಂ ರೀ.
ಹೊಲಕ್ಕ ಮನಿಗೆ
ಹಾಂ ರೀ.
ಕೂಡೆ ಮಾಡಿಸ್ಕೋಬೇಕು.
ಹಾಂ.
ಅಜ್ಜನ್ನ ಕರ್ಕೊಂಡು ಹೋಗ್ಬೇಕು.
ಹಾಂ.
ಮಾಡಿಸ್ಕೋತಾರೆ.
ಹಾಂ ರೀ.
ಕರ್ಕೊಂಡು ಹೋಗಿ ಹೆಂಗ ಕರ್ಕೊಂಡು ಹೋಗ್ತೀರೋ ಅದಕ್ಕೆ ಹೇಳ್ತಾರ ಅವರು, ಪರಿಹಾರ ಹೇಳ್ತಾರ, ಆ ಥರ ಮಾಡಿಸ್ಕೋರಿ.
ಹ್ಞೂ. ಮಾಡಿಸ್ಕೊಂತೀವಿ ರೀ.
ಹೌದು ಹೌದು ಅನ್ನೋ ಹಂಗ ಹೆಬ್ಬಳ್ಳಿ ಅಜ್ಜನಿಂದ
ಹ್ಞೂ.
ಅಲ್ಲಿ ಹೆಸರು ಬರ್ಬೇಕ.
ಹಾಂ ರೀ.
ಅಜ್ಜನ ಹೆಸರು ತರಬೇಕಾದ್ರೆ ದುಡ್ಕೋಬೇಕು.
ಈಗ ನಿನ್ನ ಕೊಟ್ಟದ್ದು ಬೇರೆ ಊರು.
ಆಗೈತಿಲ್ರಿ?
ಅದಕ್ಕ
ಆಗೈತ್ರಿ.
ಆಗೈತೆ.
ರಕ್ತ ಒಂದಿರ್ತತಿ. ನೀವು ಎಲ್ಲಿ ದಿಲ್ಲಿ ಮ್ಯಾಗಿದ್ರು ಅದು ಪರಿಣಾಮ ಉಂಟಾಗುದ. ಅದನ್ನ ಮಾಡಿಸ್ಕೋರಿ.
ಹಾಂ ರೀ.
ಐದು ಅಮಾಸಿ ದರ್ಗಾ ಹತ್ರಿ, ಆಶೀರ್ವಾದ ಕಾಯುವರಿ.
ಹಾಂ ರೀ. ಹ್ಞೂ ರೀ.
ಅದು ಮುಂದೆ ಹ್ಯಾಂಗ ನಡಿತೈತಿ ಹ್ಯಾಂಗಿಲ್ಲ ಅನ್ನೋದು ನೀವ ಪರೀಕ್ಷೆ ಮಾಡಿ.
ಆಯ್ತು.
ನಿನ್ನ ತವ್ರ ಮನೆಗೆ, ನಿನ್ನ ಗಂಡನ ಮನೆಗೆ,
ಹ್ಞೂ ರೀ. ಹ್ಞೂ ರೀ.
ಐತ್ರಾ?
ಹ್ಞೂ ರೀ.
ಅವ್ರದ್ದು ಬೇರೆ,
ಅಮಾಸೆ ನೀವು ಬಂದಿದ್ರು
ಹಾಂ.
ನಿಂದು ಬೇರೆ.
ನಿಂದು ಬಾರಿ. ಹ್ಞೂ.
ಒಯ್ತೇನೆ ರೀ.
ಸ್ವಲ್ಪ ಕೊಡು.
ನಾಳೆ ಅಮಾಸೆಗೆ
ಕೊಟ್ಟು
ಹ್ಞೂ ರೀ.
ಕೊಟ್ಟು ಹೇಳ್ರಿ ಅಜ್ಜ ಮುಂದೆ.
ಕೊಟ್ಟಿತ್ತು
ಕುಂದರ್ರಿ
ಕುಂದ್ರ
ಕುಂದ್ರ ಬೇಡ.
ಕುಂದ್ರಿ ಕುಂದ್ರಿ ಸಾಕು.
ಹಿಂದನೇ ರೀ.
ಹೇಳ್ರಿ ಅಜ್ಜ ಮುಂದೆ ಹೇಳ್ರಿ.
ಯಾಕೆ ಅರ್ಜುನ್ ಕಾರ್ಯಕ್ರಮ ಒಂದು ಇಟ್ಕೊಂಡನಪ್ಪ,
ಹ್ಞೂ ರೀ ಅಜ್ಜ, ಮತ್ತೆ ನಮಗೆ ಶಾಂತಿ ಆಗುವಂತ
ಹೋಗ್ಬೇಕಲ್ಪ.
ನಿಮ್ಮ ಅಜ್ಜಗೆ ಸಮಾಧಾನ
ಆಗ್ಬೇಕ್ರಿ. ನಮಗೆ ಭಕ್ತರಿಗೆ ಆಗ್ಬೇಕು, ನಿಮಗೂ ಆಗ್ಬೇಕು,
ಆಗಬೇಕ.
ಅವ್ರ ಮಂದಿ ಬಂದಾರಜ್ಜ ನಮ್ಮ.
ನಮಗೂ ಆಗ್ಬೇಕು.
ಅದು ಶಾಂತಿ ಇದ್ರೆ ಎಲ್ಲ ಶಾಂತಿ.
ಹಾಂ, ನೀವು ಶಾಂತಿ ಇದ್ರೆ ನಾವು ಶಾಂತಿನ. ಹೇಳ್ರಿ ಅಜ್ಜ, ಹೇಳ್ರಿ ಅಜ್ಜ.
ಬ್ರಹ್ಮಣ್ಯ.
ಈ ಹುಬ್ಳಿ ಒಬ್ಬಾಕಿ ಯಜಮಾನ ಮನುಷ್ಯಾಳು ಬಂದಾಳ.
ಹ್ಞೂ ರೀ. ಹುಬ್ಳಿ ಯಾರು
ಹುಬ್ಳಿ ಯಾರ್ರಿ?
ಹುಬ್ಳಿಯವರು.
ನೇನ ಎದ್ದ
ಎದ್ದೇಳ್ರಿ.
ಬರ್ರಿ.
ಎದ್ದು ಯಾರ ಇಲ್ಲೇ ಹೇಳ್ರಿ ಹೇಳ್ರಿ.
ಹುಬ್ಬಳ್ಳಿಯವ್ರು ಹೇಳ್ರಿ ಎಲ್ಲರೂ.
ಹುಬ್ಳಿಯವ್ರು ಯಾರು ಅದ್ರ ನೋಡ್ರಿ.
ಈಕಿದು ಒಂದು
ಹ್ಞೂ ರೀ.
ತಡ್ರಿ.
ಪವಾಡ ಆಗ್ಬೇಕಪ್ಪ.
ಮಾಡ್ರಿ ಅಜ್ಜ. ಹ್ಞೂ ರೀ.
ಎಲ್ಲ ಹೇಳ್ಯಾನ ನಿನಗ.
ಹ್ಞೂ, ಹೇಳ್ಯಾರ.
ಹೌದನ್ರಿ?
ಹ್ಞೂ, ಹೇಳ್ಯಾರ ರೀ.
ಆ ಥರ ಅಜ್ಜನ್ ಎಂದ್ ಕರ್ಕೊಂಡೋಕ್ಕಿ?
ಹ್ಞೂ, ಕೇಳಿ.
ಹಾಂ ರೀ. ಮನ್ಯಾಗ ಮಕ್ಳಿಗೆ ಹೇಳ್ತೇನೆ ರೀ, ಅವ್ರು ಯಾವಾಗ ಹೇಳ್ತಾರೆ ಅವಾಗ ಕರೆಕ್ಟ್.
ಹ್ಞೂ.
ಕರ್ಕೊಂಡು ಹೋಗು,
ಹಾಂ ರೀ.
ಹೌದು.
ಕರ್ಕೊಂಡು ಹೋಗು.
ಹ್ಞೂ.
ನನ್ನ ಬೂದಿ ನಂಬಿ ನಡ್ಕೋ.
ಹಾಂ ರೀ.
ಅಮಾಸ್ಯೆ ಹತ್ತು ಆಶೀರ್ವಾದ ಕಾಯಿ ಹೋಯಿ.
ಹಾಂ ರೀ.
ಅಲ್ಲಿ ಹೆಬ್ಬಳ್ಳಿ ಬರ್ರಿ.
ಹಾಂ ರೀ.
ನಿನ್ನ ಮನಸ್ಸಿನ ತಕ್ಕ ನಾ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಹ್ಞೂ. ಆಮೇಲೆ 7ನೇ ತಾರೀಕಿಗೆ ಕೋರ್ಟಿಗೆ ಬಾ ಅಂದಾರ್ರಿ. ಕೋರ್ಟ್ನಾಗ ನಮ್ಮಂತೆ ಸ್ವಲ್ಪ ಮಾತಾಡೋದು ಏನಾರ ಅಜ್ಜ ಆಶೀರ್ವಾದ ಮಾಡಿದ್ರೆ ಚಲೋ ಆಗ್ತೈತೆ ಅಜ್ಜ.
ತಮ್ಮನಿರೇ,
ಹ್ಞೂ.
ಹೇಳ್ರಿ ಅಜ್ಜ.
ಕೋರ್ಟಿಗೆ ಹಾಕು ಮುಂದ ಕೋರ್ಟಿಗೆ ಹಾಕಾಕತ್ಯಾರ, ನಮ್ಮಂತೆ ಆಗ್ಬೇಕಂತ ಬಂದಿಲ್ಲ ಇವ್ರು.
ಬಂದಿಲ್ರಿ ಅಜ್ಜ. ಮತ್ತೆ ಅದು ಗ್ಯಾಸ್ ಹೋಗ್ಬಿಟ್ಟೈತೆ.
ಎಲ್ಲ ಕೂಡ ರೀ, ಮನಿದು ಆತ ಅದು ಆತ ಎಲ್ಲ ಕಡೆ ಬಂದೈತಿ.
ಎಲ್ಲ ಬಂದೈತೆ ನೋಡ್ರಿ. ಏನೈತೆ ತಪ್ಪಿರ್ತದ ದಾರಿನ.
ಈ ಮುದ್ದತ್ತಿಗೆ ಮುಗುದಿಲ್ಲ ಮದ.
ಹ್ಞೂ.
ಹ್ಞೂ. ಅಜ್ಜನ ಕಣ್ಣಿಗೆ ಕಿಣ್ಣೆ ಬಿದ್ದಿಲ್ಲ ಅದು.
ಹ್ಞೂ.
ಅದನ್ನ ನಿನ್ನ ಮನಿದು ಅಜ್ಜನ್ ಕರ್ಕೊಂಡು ಹೋಗಿ ಪರಿಹಾರ ಮಾಡ್ಕೊಳ್ಳೋ ಮಟನೂ ಒಂದ್ ತಿಂಗಳು ಮುಂದೆ ಹಾಕಿಸ್ತೀನಿ ನಮ್ಮ ಮುದ್ದತ್ತ.
ಹ್ಞೂ. ಹಂಗೆ ಮಾಡಜ್ಜ, ಹಂಗೆ ಮಾಡು.
ಕರ್ಕೊಂಡು ಹೋಗ್ರಿ ಬಂದು.
ಹ್ಞೂ ರೀ, ಕರ್ಕೊಂಡು ಹೋಗ್ತೇವೆ ರೀ, ಹಂಗೆ ಮಾಡ್ರಿ ಅಜ್ಜ.
ಕರ್ಕೊಂಡು ಹೋಗ್ಬೇಕ, ಮಾಡಿಸ್ಕೋಬೇಕ.
ಹಾಂ ರೀ ಅಜ್ಜ. ಹಾಂ ರೀ ಅಜ್ಜ.
ಅದು ಕೋರ್ಟ್ ನಿನ್ನಂತೆ ಗೆದಿಬೇಕು.
ಹಾಂ ಅಜ್ಜ.
ಮಾಡ್ತಾವ.
ನನ್ನ ಬೂದಿ ನಂಬಿದ್ರೆ
ಹಾಂ ಅಜ್ಜ, ನಾನು ನಂಬ್ತೇನೆ
ನಂಬಬೇಕದನ್ನ.
ಮತ್ತೆ ಯಾವ್ದೇ ಹೆಂಗಾದ್ರೂ ಮುದ್ದತ್ತ ಮುಂದಕ್ಕ ಟೈಮಿಂಗ್ ಕೊಟ್ಟಾನ ಅಂತೇಳಿ ಬಿಟ್ರ
ಅಜ್ಜ. ಇಲ್ಲ ಅಜ್ಜ, ಇಲ್ಲ ಅಜ್ಜ, ಇಲ್ಲ ಅಜ್ಜ, ಇಲ್ಲ.
ನಿಮಗೆ ಹಾಕ್ಯಾರ.
ಇಲ್ಲ.
ಹ್ಞೂ.
ಒಂದು ಮುದ್ದತ್ತ ಅಟ್ಟ ಪರ್ಮಿಷನ್
ಹಾಂ. ಹಾಂ ಅಜ್ಜ, ಹಾಂ ಅಜ್ಜ.
ಸ್ವಲ್ಪ ಕೊಡು.
ಹ್ಞೂ ರೀ.
ಆ ನಾಳೆ ಮುದ್ದತ್ತಿಗೆ ಹೋದ್ರೂ ನಾನು ಪ್ರಸಾದ,
ಹಾಂ ಅಜ್ಜ.
ನಿಮ್ಮ ಮನೆದೇವ್ರ ಪ್ರಸಾದ ಕೂಡಿ ಕಟ್ಕೊಂಡು ತಗೊಂಡು ಹೋಗ್ಬೇಕು.
ಹಾಂ ಅಜ್ಜ. ಹ್ಞೂ ಅಜ್ಜ.
ಕುಂದ್ರಿ.
ಕುಂದ್ರಿ.
ಗಮನ ಇರ್ಲಿ.
ಹೇಳ್ರಿ ಅಜ್ಜ.
ಈ ಧಾರವಾಡದ ಹತ್ರ ನೆಲ್ಲೂರವ್ರು ಬಂದಾರಲ್ಲ, 18 ವರ್ಷ ಆದಂತ ಮಕ್ಕಳಾಗಿ.
ನೆಲ್ಲೂರು ಮಂದಿ ಯಾರು? ಹ್ಞೂ.
ಯಾರು?
ಹೇಳ್ರಿ ಮ್ಯಾಗ. ಹ್ಞೂ. ನೀವನ್ರಿ? ಹ್ಞೂ, ಕೊಂದಿಂದ ಹೇಳ್ರಿ ಅಜ್ಜ.
ಈಗ
ಹ್ಞೂ.
ಯಾಕೆ ಭಯ ಮಾಡ್ತೀರಿ?
ಈ ಹೆಣ್ಣು ಮಗಳ ವಯಸ್ಸು ಎಷ್ಟಪ್ಪ?
ಎಷ್ಟು ನಡ್ತಾವ್ರಿ?
ಏಜ್ ಎಷ್ಟು ರೀ?
38.
30.
38 ಅಂತ.
ಲಗ್ನ ಆಗಿ 18 ವರ್ಷ ಆತ.
12 ವರ್ಷ.
12 ವರ್ಷ.
12.
12 ವರ್ಷ. 3 ಫಲ
ಹ್ಞೂ ರೀ.
ಅದಾವ ರಮಣಿದೆ.
ಹೇಳ್ರಿ.
3 ಫಲ ಇದ್ರ ಆ 3 ಒಂದು ಫಲ ಆಗಲ್ಲಂಗ ಆ ಫಲನ ಕಟ್ ಮಾಡ್ಯಾರ.
ಹ್ಞೂ ರೀ. ಅದು ದಾರಿ ನಿನ್ನ ಕಡೆ ಐತಲ್ಲ ಅಜ್ಜ, ಮುಂದೆ ಹ್ಯಾಂಗೆ ಮಾಡ್ತೀರಿ ನೋಡಿ.
ಆ ದಾರಿ
ಹ್ಞೂ ರೀ.
ನನ್ನ ಕಡೆ ಐತಿ.
ಹ್ಞೂ ರೀ.
ಆ ದಾರಿ ಹುಡುಕೊಳ್ಳೋ ಪ್ರಯತ್ನ ಅವ್ರು ಗಟ್ಟಿಯಾಗಿ ಮಾಡ್ಕೋ.
ಮಾಡ್ಕೊಂತಾರೆ ಅಜ್ಜ, ನೀ ಆಶೀರ್ವಾದ ಮಾಡು, ಮಾಡ್ಕೊಂತಾರೆ. ಮಾಡ್ತೀಯಪ್ಪ, ಇದು ಕೊಡ್ರಿ.
ನಾಳೆಗೆ
ಅಜ್ಜಾರು ಏನು ಹೇಳ್ತಾರ ಅದಕ್ಕೆ ಕೇಳ್ರಿ.
ನಾ ಹೇಳ್ದಂಗೆ ಕೇಳ್ತೀರಾ? ನಾಳೆ ಉದಯ ಆದ್ರಿ ಅಜ್ಜನ್ ನಿಮ್ಮ ಊರಿಗೆ ನಿಮ್ಮ ಮನೆಗೆ ಒಯ್ಬೇಕು.
ಕರ್ಕೊಂಡು ಹೋಗ್ರಿ.
ಬೆಳಗ್ಗೆ ರೀ.
ಬೆಳಗ್ಗೆ ಅಂತಾರೆ.
ನೋಡ್ರಿ, ಟೈಮಿಂಗ್ ಭಾರಿ ಚಲೋ ಕೊಟ್ಟಾರ. ಮತ್ತು ನೀವು ಪ್ರಯತ್ನ ಮಾಡಿ ಹೋಯ್ತಾನ ಮಾತಾಡಿ, ಇದು ಕೊಡು ಮಾತಾಡಿ.
ಈಗ
ಹ್ಞೂ, ಅದೇ ತಿಳಿಸ್ರಿ ಈಗ.
ಈಗ ಹಿಂದಗಡೆ ಹೇಳ್ತಾರೆ.
ನನಗ ಆಗುತ್ತಾ ಆಗುದಿಲ್ಲ ಅನ್ನೋದು ಈಗ ಹೇಳ್ಬೇಕು.
ಫೋನ್ ಮಾಡಿ ಕೇಳಿ.
ಅಗತ್ಯ ಕರ್ಕೊಂಡು ಹೋಗಕ.
ಹೋರಿ.
ಅದನ್ನ
ಹಜ್ಜಿಲಿಂದ ಅವರು ಬಂದ್ರೆ ಇದನ್ನ ನಂಬುದಿಲ್ಲ.
ಮೇನ್ ಸಮಸ್ಯೆ.
ಕೇಸ ಕರ್ಕೊಂಡು ಸಮಬಲ ಜಪ್
ಪಡ್ಕೋಬೇಕಾದ್ರೆ
ಪರೀಕ್ಷೆ ಇದೆ ನಿಮ್ಗೆ.
ಅವರು ನಮ್ಮಂಗಿಲ್ಲ ಅಂತ.
ಎದಕ್ ಕೇಳಿ ನಾನು?
ಪರೀಕ್ಷೆ ಪರೀಕ್ಷೆ.
ಅದಕ್ಕೆ ನಾನು ಮುಂಜಾನೆ ಕರ್ಕೊಂಡು ಹೋಗ್ಬಿಟ್ರು ಅವ್ರಿಗೆ.
ಮುಂಜಾನೆ ಬೇಡ, ಇವತ್ತು ಸಂಜೆಗೆ.
ರಾತ್ರಿ ವಸ್ತಿನ ಕರ್ಕೊಂಡು ಹೋಗ್ರಿ.
ಇಷ್ಟು ದಿನ ಒಯ್ರಿ.
ಇಲ್ಲ, ತಡಿ, ತಡಿ, ಇನ್ನೂ ದಾರಿ ತಡಿ.
ಆ ಊರಿಗೆ ರಾತ್ರಿ ಪರ್ಮಿಷನ್.
ಯಾರು ಇವತ್ತ ಹೋದ್ರೆ ಇವತ್ತ ಹೋಗಲ್ಲ ಅಂತ ನಾವು ಅಂತೀವಿ.
ಇವತ್ತು ಆಗಂಗಿಲ್ಲ ಬಿಡ್ರಿ, ಅವ್ರ ಬರ್ತಡೇ.
ಇವತ್ತು ನಿಮ್ಮ ಅಜ್ಜನ ಬರ್ತಡೇ ಐತಪ್ಪ, ಆಗುದಿಲ್ಲ.
ಅವ್ರಿಗೆ.
ಏನ್ ಹೇಳಿನಿ, ನಾಳೆಗೆ ಕರ್ಕೊಂಡು ಹೋರಿ.
ಹೆಬ್ಬಳ್ಳಿ ಲಾಲ್ ಸಾಬ್ ಅಜ್ಜಿ ಕಿ ಹುಡುಗಿ ಲಾಲ್ ಸಾಬ್ ಅಜ್ಜಿ ಕಿ. ಬಾಳು ನೀನು 100 ವರ್ಷ.
ಈಗ ಊಟದ ಸಾಕ್ ಮಾಡ್ಬಿಡ್ರಿ.
ಹಾ, ಮಾಡ್ತೀವಿ ಮಾಡ್ತೀವಿ ತಡ್ರಿ, ಆತು ಒಂದೇ ನಿಮಿಷ.
ಊಟ ಅವಸರ ಮಾಡ್ಬೇಡ್ರಿ.
ಕಟ್ ಮಾಡು. ಕಟ್ ಮಾಡು.
ಕಟ್ ಮಾಡಿ ಹೂವ ಇದನ್ನ.
ಇದು ಮಾಡಿ ಮ್ಯಾಗ ಮಾಡಿ. ಹಾ, ತೋರಿ, ಫೋಟೋ ತೋರಿ. ಹಾ, ಮಾಡು. ಆ ಮುಲಿ ಒಂದು, ಆ ಮುಲಿ ಒಂದು.
ತಡ್ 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 ಇನ್ನೊಂದು ತಡ್ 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 ತಡ್. ಕಟ್ ಮಾಡ್ತೀನಿ ನಾನು, ತಿನ್ನಿಸ್ರಿ ಒಬ್ಬೊಬ್ರು.
ಸ್ವಲ್ಪ ನೀವ ಮಾಡ್ರಿ. ನೀವ ಮಾಡ್ಬಿಡ್ರಿ.
ತಡ್ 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 ತಡ್.
ಈ ಕಡೆ ನೋಡ್ರಿ.
ತಡ್ರಿ ತಡ್ರಿ, ಮುಂದೆ ಬರೋಣ.
ನೀವ ಮಾಡ್ರಿ ಆಟ.
ಒಬ್ಬೊಬ್ರು ಒಬ್ಬೊಬ್ರು ಹೋಗ್ಬಿಡ್ರಿ ಅಂದ್ರೆ ಕರೆಕ್ಟ್ ಆಗುತ್ತೆ.
ಮುಗ್ಸಿದ್ರ.
ಇಲ್ಲ ನೋಡ್ರಿ.
ಮಾಡಿ.
ರಮಣಜ್ಜ ಬಾಯ್. ಏ ಅರ್ಜುನ್, ಹಾ, ನೀ ಪ್ರಸಾದ್ ಚಾಲು ಮಾಡ್ಸಿ ನೀನು.
ಯಪ್ಪ, ಪ್ರಸಾದ್ ಚಾಲು ಮಾಡ್ಲಾ ಇಲ್ಲ? ನಡಿ.
ಬರ್ರಿ ಬರ್ರಿ.
ಅಜ್ಜರಿ ರಾಮಣ್ಣಜ್ಜ, ರಾಮಣ್ಣಜ್ಜನ್ ತೆಗಿಯೋ ಫಸ್ಟ್.
ತೆಗ್ರಿಲ್ಲ ಆಯ್ತಾ ನೋಡಿಲ್ಲ.
ರಾಮಣ್ಣಜ್ಜ, ರಾಮಣ್ಣಜ್ಜ. ಹಾ.
ಸಾಕು ಬಿಡ್ರಿ ಮರೆ, ಅದನ್ನೇ ತಿನ್ಸೋದು.
ರಾಮಣ್ಣಜ್ಜ ನೀ ತಿನ್ಸು ಅಜ್ಜ. ಏ ತಡಿ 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 ತಡಿ, ಹಾ, ತಿನ್ನಿಸ್ತಾನೆ ತಡಿ ರಾಮಣ್ಣ.
ಈಗ ನೋಡ್ರಿ ಅದರ.
ಹಾ, ನೀವು ಒಬ್ರು ಬರ್ರಿ.
ಇಲ್ಲೇ ಇದೇನ್ರಿ? ಆತ್ರ ತಿನ್ಸಿದೆ
ತಿನ್ಸ್ರಿ.
ಅಜ್ಜರ. ಆತ್ರ.
ಆ ಊಟದ ಚಾಲು ಮಾಡ್ರಿ.
ಆ ಊಟ ಚಾಲು ಮಾಡ್ಸ್ಕೊಂಡ್ ನೋಡ್ರಿ. ಹಾ ಹಾ ಹಾ, ಬಿಡಿ, ಮುಗಿಸ್ರಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವಿವತ್ತು ಬಂದೀವಿ ಕುರುಡಗಿ ಗ್ರಾಮಕ್ಕ. ಇಲ್ಲಿ ಹೆಬ್ಬಳ್ಳಿ ಅಜ್ಜನವರ ಹುಟ್ಟುಹಬ್ಬ ದಿನ ಐತಂತ. ಬರ್ರಿ, ಅಜ್ಜರಿಗೆ ವಯಸ್ಸು ಎಷ್ಟು, ಇವಾಗ ಅವ್ರು ಎಷ್ಟು ದಿವಸ ಆಯ್ತು ಸೇವೆ ಮಾಡಕಂತೆ ಎಲ್ಲ ಕೇಳೋಮಂತ. ಇಲ್ಲಿ ಅಜ್ಜಾರ ಭಕ್ತಾದಿಗಳದಾರ. ಅಜ್ಜಾರ ನಮಸ್ಕಾರ.
ನಮಸ್ಕಾರ.
ಇದು ಎಷ್ಟನೇ ವರ್ಷದ ಹುಟ್ಟುಹಬ್ಬ ರೀ?
ಇದು 64ನೇ ಇಸ್ವಿ.
ಎಷ್ಟು ವರ್ಷ ಆಯ್ತು ರೀ ಅಜ್ಜರ?
ಅವರು ಮಾಡಕತ್ತೇನೆ ಈಗ 64ರಿಂದ ಎಷ್ಟು ವರ್ಷ ಆಗತ್ತೆ ನೋಡೋದು.
ಅಜ್ಜರ ಬರ್ಡೇ ದಿನ ಭಾಳ ಮಂದಿ ಕುಡಿದ್ರು.
ಕೂಡಿದ್ರು, ಭಾಳ ಕೂಡಿದ್ರು. ಅದನ್ನ ಅದೇನ ಲೆಕ್ಕಿಲ್ಲ, ಕೂಡಿದ್ರು ಜನ. ಹಬ್ಬದ ಭಾಳ ಮಂದಿ ಕೂಡಿದ್ರು. ಅದನ್ನ ದಿನಾಚರಣೆ ಹುಟ್ಟುಹಬ್ಬ ಹಬ್ಬ ಭಾಳ ಭರ್ಜರಿ ಮಾಡಿದ್ರು.
ಇಲ್ಲಿ ಅಜ್ಜನವ್ರ ಬಳಿ ಬರ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ಬರ್ಬರ್ತಾ ಜಾಸ್ತಿ ಆಗ.
ಅಯ್ಯೋ, ಅತಿ ಹೆಚ್ಚಾಗಕತ್ತೈತಿ ಈಗ. ದಿನ ದಿನಕ್ಕೆ ಫರಕ್ ಹಾಕೊಂತ ಹೊಂಟೈತಿ ಈಗ. ಇವತ್ತು 100 ಮಂದಿ ಇದ್ರೆ ನಾಳೆ ಮುಂದ್ಲ ಆಚಾರ 200 ಮಂದಿ ಕೊಡುತ್ತ. ಇಲ್ಲ, ಒಂದ್ ದಿನ ದಿನಕ್ಕೆ ಇಂಪ್ರೂವ್ ಹಾಕೊಂತ ಹೊಂಟ್ ಬಿಡತ್ತೆ.
ಇಲ್ಲಿ ನೀವು ಎಷ್ಟು ದಿವಸ ಆಯ್ತು ನೀವು ಇಲ್ಲಿ ಅಜ್ಜಾರ?
ನಾವು ಅಜ್ಜಾರ್ ಸೇವೆ ಮಾಡಕ್ ಹತ್ತಿ ಈಗ 83 84 ವರ್ಷ ಆತು.
83 84 ವರ್ಷ ಆಯ್ತು ಅಜ್ಜಾರ. ಇಲ್ಲಿ ಹಲವಾರು ಭಕ್ತಾದಿಗಳು ಬಂದಿರ್ತಾರ. ನೀವು ಕಣ್ಣಾರೆ ಹಲವಾರು ಪವಾಡಗಳನ್ನು ಕಂಡಿರ್ತೀರಿ.
ನೋಡ್ರಿ, ಅಜ್ಜಂದು ಏನ ಅಜ್ಜ ಏನಮ್ಮ ತನ್ನ ತಲೆಗ ಏನ ಒಂದು ಆಶೀರ್ವಾದ ಏನೈತಿ ಅವೆಲ್ಲ ಸಕ್ಸಸ್ ಆಕಾವ್ ನಮಗ. ಇವೆಲ್ಲ ಮನ್ಪಟ್ಟ ಆಗ್ಬಿಟ್ಟಾವ್, ಖುಷಿನೇ ಇಲ್ಲ. ಅಜ್ಜ ಏನ್ ಕೈ ಇಟ್ಟನ ಮ್ಯಾಗಿಂದ ಅವನ ಆಶೀರ್ವಾದ ತಗೊಂಡು ಏನ್ ಮಾಡ್ತಾರ ಅವೆಲ್ಲ ಅಗದಿ ಚಲೋನಾಗ್ಯಾವ. ಕೆಲವು ಭಕ್ತರು ನೆನಸ್ತಾರ, ಭಾಳ ದಿನ ಆತು ನಾನು ನೋಡಕತ್ತಿ. ಇದು ಅಜ್ಜನ ಕೈ ಎಂದೂ ಬಿದ್ದಿಲ್ಲ. ಮೇಲಾಗಿ ತೆಳಗಾಗಿ ಹಿಂಗೆ ಇದ್ದಿದ್ದು ಅದು ಹಿಂಗೈತೆ ಅದು, ಆದ್ರೆ ಹಿಂಗಾಗಿಲ್ಲ ಯಾವತ್ತಾರು. ಇದು ಮೇಲ ಇರೋದ ಎಷ್ಟೈತಿ.
ಅಜ್ಜನವರು ಭಕ್ತರ ಈ ರಾಜ್ಯದೊಳಗೆ ಅಷ್ಟಾದರು ಏನಾದ್ರು ಹಲವಾರು ರಾಜ್ಯ?
ಇದು ಬಾಂಬೆ ಮಠ ಅದಾರ ಅಜ್ಜನ ಭಕ್ತರು. ಬಾಂಬೆ, ಬೆಂಗಳೂರು, ಮಹಾರಾಷ್ಟ್ರದಾಗ ಅರ್ಧ ಏರಿಯಾ ಮಂದಿ ಐತಿ. ಆರಾದಾಗ ಮುದಳ ಆತು, ಜಮಖಂಡಿ ಆತು, ಲೋಕಾಪುರ ಆತು, ಅಲ್ಲಿ ಮಹಾರಾಷ್ಟ್ರ ಏರಿಯಾದಾಗ ಹೆಚ್ಚೈತಿ. ಅತ್ತ ಮುಂದೆ ಸೊಲ್ಲಾಪುರ, ಸೊಲ್ಲಾಪುರ ದಾಟಿ ಬಾಂಬೆ ಮಠ ಐತಿ. ಇತ್ತಾಗ ಬೆಂಗಳೂರು, ಉಡುಪಿ, ಮಂಗಳೂರು, ಇತ್ತಾಗ ಕೊಪ್ಪಳ ಈ ಸೈಡೇನ ಐತಿ.
ನೀವು ಇಷ್ಟು ವರ್ಷಲಿದ್ದ ಅಜ್ಜಾರ್ ಸೇವೆ ಮಾಡಾಕಂತೀರಲ್ರಿ, ನಿಮಗೂ ಒಳ್ಳೇದಾಗೈತಿ.
ಚಲೋ ಆಗೈತಿ ನಮ್ಗೆ. ಅಜ್ಜರು ಏನ ಅದನ್ನ ಇದನ್ನ ಹಾಕಿ ಕೊಟ್ಟಿದ್ರು, ಅದ್ರಿಂದ ನಮಗೆ ಸುಖನ ಆಗೈತಿ. ನಾವು ಅದರಿಂದ ಒಂದು ತುತ್ತು ಅನ್ನನ ಉಣ್ತೀವಿ ನಾವು. ಅವನ ಆಶೀರ್ವಾದ ರಗಡ್ ಐತಿ.
ನೀವು ಇಲ್ಲಿ ಕಣ್ಣಾರೆ ಕಂಡಿರ್ತಕ್ಕಂಥ ಪವಾಡಗಳು ಹೇಳ್ಬೇಕಂದ್ರೆ ಯಾವ್ದು?
ಏನ ಕನ್ನಡ ಏನೇ ಅಜ್ಜಂದ ಏನು ಪವಾಡ ಆಗತ್ತೆ ಅದನ್ನ ನಾವು ಭಕ್ತರಿಗೆ ನುಡಿಸ್ತೀವಿ. ಅದನ್ನ ಅವರಿಂದ ನಮ್ಮ ಅಜ್ಜಲಿಂದ ಅವ್ರಿಗೆ ಉದ್ಧಾರ ಆಗಿರ್ತೈತಿ. ನಾವು ಅವ್ರಿಗೆ ಸಪೋರ್ಟನ್ನು ಮಾಡಿರ್ತೈತಿವಿ. ಅಜ್ಜನ ಸುಖ ಆಗೈತಿ.
ಒಟ್ಟಾರೆ ಮುಂದೆ ಬರ್ತಕ್ಕಂಥ ಭಕ್ತಾದಿಗಳು ಏನು?
ಏನಪ್ಪ ಬರ್ರಿ ಕುಂದುರ್ರಿ, ನಿಮ್ಗೆ ಚಲೋ ಆಗತ್ತ ಅಂತ ನಾವು ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಿರ್ತೀವಿ. ಅವ್ರಿಗೆ ಅವ್ರು ನಮ್ಮ ಮಾತಿಗೆ ಅವರು ಬೆಲೆನೂ ಕೊಡ್ತಾರೆ. ಅಜ್ಜನ ಅದು ಸುಳ್ಳು ಎಂದೂ ಆಗೋದಿಲ್ಲ. ಅವ್ರೇನ ಹಿಡಿದು ಮಾಡ್ಯಾರ ಅದು ಯಾವಾಗ್ಯಾರು ಹುಸಿ ಹೋಗಿಲ್ಲ.
ಧನ್ಯವಾದಗಳು.
ಹಾಂ.